ಹವ್ಯಾಸಿ ಸೈಕ್ಲಿಂಗ್ ಪಟುವೊಬ್ಬರು ತಮ್ಮ 60ನೇ ವಯಸ್ಸಿನಲ್ಲಿ 5,000 ಕಿಲೋಮೀಟರ್ ದೂರವನ್ನು ಸೈಕಲ್ನಲ್ಲಿ ಕ್ರಮಿಸುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಈ ಕುರಿತು ಒಂದು ವರದಿ.
ಯುವಜನತೆ ಮೋಟಾರ್ ವಾಹನಗಳತ್ತ ತಮ್ಮ ಒಲವನ್ನ ಹೆಚ್ಚಿಸಿಕೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಪರಿಸರ ಹಾಗೂ ಆರೋಗ್ಯ ಸ್ನೇಹಿಯಾದ ಸೈಕ್ಲಿಂಗ್ ಕುರಿತು ಆಸಕ್ತಿದಾಯಕ ಸಾಹಸ ಗಾಥೆಗಳು ಆಗಾಗ್ಗೆ ವರದಿಯಾಗುತ್ತಿರುವುದು ಯುವ ಪೀಳಿಗೆಗೆ ಮಾದರಿಯಾಗಿದೆ. ಲೆಕ್ಕ ಪರಿಶೋಧಕರಾಗಿರುವ ಹುಬ್ಬಳ್ಳಿಯ ಗುರುಮೂರ್ತಿ ಮಾತರಂಗಿಮಠ್ ಅವರು ಹವ್ಯಾಸಿ ಸೈಕ್ಲಿಂಗ್ ಪಟು. ತಮ್ಮ 60ನೇ ವಯಸ್ಸಿನಲ್ಲಿ ತಮ್ಮಿಷ್ಟದ ಸೈಕಲ್ ಮೂಲಕವೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದ್ದಾರೆ. 2023ರ ಏಪ್ರಿಲ್ನಿಂದ ಆಗಸ್ಟ್ವರೆಗೆ ಸತತ 100 ದಿನಗಳ ಕಾಲ ಸೈಕಲ್ ಸವಾರಿ ನಡೆಸಿರುವ ಅವರು 5,000 ಕಿಲೋಮೀಟರ್ ಕ್ರಮಿಸಿದ್ದಾರೆ. ಪ್ರತಿದಿನ 50 ಕಿಲೋಮೀಟರ್ ದೂರ ಕ್ರಮಿಸಿರುವುದು ಅವರ ಕಠಿಣ ಶ್ರಮಕ್ಕೆ ಸಾಕ್ಷಿಯಾಗಿದೆ. ಸೆಪ್ಟೆಂಬರ್ 2023ರಲ್ಲಿ ಅವರ ಅತ್ಯುತ್ಸಾಹ ಸಾಧನೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ಇದಲ್ಲದೆ ಸೈಕ್ಲಿಂಗ್ ಕುರಿತು ಲಂಡನ್ ವಿಶ್ವವಿದ್ಯಾಲಯಕ್ಕೆ ಸುದೀರ್ಘ ಪ್ರಬಂಧವನ್ನ ಸಲ್ಲಿಸಿದ್ದಾರೆ. ಹಲವು ಸಂಘ ಸಂಸ್ಥೆಗಳಿಂದ ಗೌರವಕ್ಕೆ ಪಾತ್ರರಾಗಿರುವ ಗುರುಮೂರ್ತಿ ಯುವ ಜನರ ಕ್ರೀಡಾಸಕ್ತಿಗೆ ಪ್ರೇರಣೆ ಒದಗಿಸಿದ್ದಾರೆ. ದೂರದರ್ಶನದೊಂದಿಗೆ ಗುರುಮೂರ್ತಿ, ಸತತ ಪರಿಶ್ರಮಕ್ಕೆ ಮನ್ನಣೆ ದೊರೆತಿದೆ. ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಒಂದೇ ಲೈನ್ನಲ್ಲಿ 4 ಕಿಲೋಮೀಟರ್ ಕ್ರಮಿಸಿದ ದಾಖಲೆ ತಮ್ಮ ಹೆಸರಿನಲ್ಲಿದೆ ಎಂದರು.
ನಾನು ಅರೌಂಡ್ 2019 ಸೈಕ್ಲಿಂಗ್ ಚಾಲೂ ಮಾಡಿದ್ದೆ. ಅದೇ ಟೈಮ್ ಒಳಗೆ Guinness Book of World Record trials ನಡೆದಿತ್ತು. ಅದು ವ್ಯಾಲಿಡೇಷನ್ ರೌಂಡ್ಸ್ ಅಂತಾರೆ. ವ್ಯಾಲಿಡೇಷನ್ ರೌಂಡ್ಸ್ ನಡೆದು ನಾನು ಜಾಯ್ನ್ ಆದೆ. ನಾನು ಜಾಯ್ನ್ ಆಗಿ Guinness Book of World Record like successfully entry ಸಿಕ್ತು ನಮಗೆ. ಇದ್ರೊಳಗೆ ನಮ್ಮ ಮಿಸ್ಸಸ್ದ ಕಾಂಟ್ರಿಬ್ಯೂಷನ್ ಭಾಳ ಐತಿ. ಮಾರ್ನಿಂಗ್ ನಾ ಒಬ್ಬಾಕಿಗೆ ಬಿಟ್ಟು ಹೋಗ್ಬಿಡ್ತಿದ್ದೆ 5ರಿಂದ 8ರ ಮಟ್ಟ. So she manage the whole thing at home. So I should be grateful to.
Gurumurthy ಅವರ ಪತ್ನಿ ಮಧು ಸತತವಾಗಿ ಸೈಕ್ಲಿಂಗ್ ಅಭ್ಯಾಸ ಮಾಡಿದ್ದಕ್ಕಾಗಿ ಇದೀಗ ಮಹತ್ವದ ಸಾಧನೆ ಮಾಡಿದ್ದಾರೆ ಎಂದರು.
ಎಲ್ಲರಿಗೂ ಖುಷಿ ಆಗೈತೆ. ಅವ್ರು ಭಾಳ ಡೆಡಿಕೇಟ್ ಮಾಡ್ತಾರೆ ಸೈಕ್ಲಿಂಗಿಗೆ. ಅವರು ಸ್ಪೋರ್ಟ್ಸ್ಮನ್, ಹಾಗಾಗಿ ಸ್ಪೋರ್ಟ್ಸ್ಮನ್ನಿಗೆ ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ, ಮಾಡ್ತಾರೆ ಅವರು. ಬೆಳಗ್ಗೆ 4 ಗಂಟೆಗೆ ಎದ್ದು ಸೈಕ್ಲಿಂಗ್ ಹೋಗ್ತಿದ್ರು ದಿನ. ಮಳೆ ಇರಲಿ ಚಳಿ ಇರಲಿ ಏನೇ ಇದ್ದರೂ ಹೋಗ್ತಿದ್ರು, ಮಳೆ ಒಳಗೂ ಹೋಗ್ತಿದ್ರು. 100, 200, 400 kilometers ಮಾಡಿದರು, ಡೇಸ್ ಮಾಡಿದರು. 100 ಕಿಲೋಮೀಟರ್ಸ್ ಹೋಗ್ತಿದ್ರು ಯಾವಾಗ್ಲೂ. 300 ಕಿಲೋಮೀಟರ್ಸು ಮಾಡ್ಯಾರ.
ಗುರುಮೂರ್ತಿ ಅವರ ಸ್ನೇಹಿತರಾದ ಆನಂದ್ ಮತ್ತು ಕಿಶೋರ್ ಇಳಿ ವಯಸ್ಸಿನಲ್ಲಿ ಮಹತ್ವದ ಸಾಧನೆ ಮಾಡಿರುವ ತಮ್ಮ ಗೆಳೆಯನ ಸಾಹಸಗಾಥೆಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಸುಮಾರು 2018ರಿಂದ ಗುರುಣ್ಣವರು ಸೈಕ್ಲಿಂಗ್ ಮಾಡಿದ್ದಾರೆ. ನಮ್ ಕೂಡ 100-200 ಕಿಲೋಮೀಟರ್ ಸಾಕಷ್ಟು ಮಾಡಿದ್ದಾರೆ. ಗುರುಣ್ಣವ್ರದ್ದು ಒಂದು ಮಾತು ಹೇಳ್ಬೇಕಂದ್ರೆ, ಅವ್ರದ್ದೇನ್ ಡೆಡಿಕೇಶನ್ ಇದೆಯಲ್ಲ ಸೈಕ್ಲಿಂಗ್ ಸಲುವಾಗಿ, it cannot be quantified. ಅವ್ರು ಬೆಳಗ್ಗೆ 4:30 ಎದ್ದು ಡೈಲಿ 50 ಕಿಲೋಮೀಟರ್ ಮಾಡಿ 7:30 8 ಗಂಟೆವರೆಗೆ ಅಕ್ಕೋರು 7ಕ್ಕಿಂತ ಮುಂಚೆನೆ ಅವ್ರ ಮನೆಗೆ ಬರಬೇಕು. ಆ ತರ ಇದು ಇದ್ರು ಅವ್ರು ಒಂದ್ ದಿವಸ ತಪ್ಪಲಾರ್ದೆ ಸೈಕ್ಲಿಂಗ್ ಮಾಡಿದ್ದಾರೆ.
ಅವ್ರು ಇಡೀ ಕಂಟಿನ್ಯೂಸ್ಲಿ ಒಂದು ದಿವಸ ತಪ್ಪಲಾರ್ದೆ ಮಾಡಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಸಾಕಷ್ಟು world records, Asia Book of World Records ಎಲ್ಲ ಭಾಳಷ್ಟು ಸಲ ಸಿಕ್ಕಿದಾವೆ. ಯಾಕಂದ್ರೆ ನಮ್ಮ ಹುಬ್ಳಿಯಿಂದ ಒಬ್ರು ಫಸ್ಟ್ ಟೈಮ್ ಸೈಕ್ಲಿಂಗ್ ಒಳಗೆ ಡಾಕ್ಟ್ರೇಟ್ ಆಗ್ಯಾರಂದ್ರೆ it is a matter of pride ನಮ್ಮೆಲ್ಲರಿಗೂ.